ಬೆಳಿಗ್ಗೆ 8 ಗಂಟೆ ಆಗಿದೆ. ಅದು dryfruits ರಾತ್ರಿ ನೆನೆಸಿದ್ದೆ, ಅದನ್ನು ರುಬ್ಬಿಬಿಟ್ಟು ಜ್ಯೂಸ್ ಮಾಡಿಕೊಡೋಣ ಅಂತ ಬಂದಿದ್ದೀನಿ. ನೋಡಿ ಯಾವ ಥರ ಇದೆ ಅಂತ. ಇದು ನೆನೆಸಿರೋದು, ಇಡೀ ರಾತ್ರಿ ನೆನೆಸಿದ್ದೀನಿ, ಚೆನ್ನಾಗಿ ನೆನೆಸಿದ್ದೀನಿ. ಯಾವಾಗಲೂ ರಾತ್ರಿ ನೆನೆಸೇ ಬೆಳಿಗ್ಗೆ ತಿನ್ನಬೇಕು ಡ್ರೈ ಫ್ರೂಟ್ಸ್ನ. ಬಾಡಿಗೆ ಹೀಟು ಅದೆಲ್ಲ ಕಡಿಮೆ ಆಗುತ್ತೆ. ಬಾದಾಮಿ, ಇದು ವೈಟ್ ಬಾದಾಮಿ, ಅದು ಸಿಪ್ಪೆ ತೆಗೆದಿರೋದು. ಈ ಖರ್ಜೂರ ಇದೆ, ಅದರಲ್ಲಿ ಸೀಡ್ ಇವಾಗ ತೆಗೆದು ಆಚೆಗೆ ಹಾಕ್ತೀನಿ. ಆಚೆಗಾಗಿ ಇದನ್ನು ರುಬ್ಬಿ ಹನಿ ಆಗಲಿ ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಹಾಕಿ ಕೊಡಬೇಕು. ಖರ್ಜೂರ ತೆಗ್ದಿದ್ದೀನಿ, ಈಗ dryfruits ಹಾಕ್ತಾಯಿದ್ದೀನಿ. ಇದು ಅಂಜೂರ, ಇದು ಪಿಸ್ತಾ, ಇಷ್ಟು ದಪ್ಪ ಆಗಿದೆ ರಾತ್ರಿ ನೆನೆಸಿದ್ದಕ್ಕೆ. ದ್ರಾಕ್ಷಿ ಒಂದಿರಲಿಲ್ಲ, ಅದಾಗಲಿಲ್ಲ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ವಿಡಿಯೋನ. ಇದಕ್ಕೆ ಸ್ವಲ್ಪ ಬಟರ್ ಹಾಕಬೇಕು, ಅದು ಇನ್ನೂ healthy. ಈಗೂ ಮಾಡ್ಕೊಂಡು ತಿನ್ಬೋದು, ಬಟರ್ ಹಾಕಿದ್ರೆ ಇನ್ನೂ ಒಳ್ಳೆಯದು. ಇದನ್ನು ಸ್ವಲ್ಪ ರುಬ್ಕೊತೀನಿ, ಆಮೇಲೆ ಸ್ವಲ್ಪ ವಾಟ್ರ್ ಹಾಕ್ತೀನಿ. ಪೀನಟ್ ಬಟ್ರ್ ಅಷ್ಟು ತೊಗೊಂಡಿದ್ದೀನಿ. ಈ ಬಾಟ್ಲಲ್ಲಿರೋದು ಪೀನಟ್ ಬಟ್ರು ನಾನು ಯೂಸ್ ಮಾಡೋದು. ಇದು ಸ್ವಲ್ಪ ರುಬ್ಕೊಂಡಿದ್ದೀನಿ, ಅದಕ್ಕೆ ಪೀನಟ್ ಬಟ್ರ್ ಹಾಕ್ಕೊತೀನಿ. ಬಾಳೆಹಣ್ಣು ಹಾಕ್ಕೊಬೋದು ಇದಕ್ಕೆ. ಇದು ಆವಾಗಲೇ ನೆನೆಸಿರೋ ನೀರು ಇದು, ಇದಕ್ಕೆ ಎತ್ತಾಕ್ಕೊತೀನಿ. ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಕೂದಲು ಉದುರೋವ್ರಿಗೆ, ಕಣ್ಣು ಕಾಣಿಸ್ದೇ ಇರೋರಿಗೆ, ಈ ಚರ್ಮದಲ್ಲಿ ಸ್ಕಿನ್ ಪ್ರಾಬ್ಲಮ್ಸ್ ಇರುತ್ತೆ, ಮತ್ತು ಗುಳ್ಳೆಗಳಿರುತ್ತೆ, ಮಂಡಿ ನೋವು, ಕಾಲು ನೋವು, ಸುಸ್ತಿಗೆ ತುಂಬ ಒಳ್ಳೆಯದು. ಇದು ವಾರಕ್ಕೆ ಒಂದು 3 ಸತಿ ಕುಡೀರಿ. ನಿಮಗೆ ಇದೇ ರೀತಿ ಕುಡಿಯೋಕ್ಕಾಗಲ್ಲ ಅಂದರೆ ಒಂದು ಸ್ವಲ್ಪ ಶುಗರೋ ಹನಿನೋ ಬೆಲ್ಲನೋ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಶುಗರು ಹನಿ ಮಿಕ್ಸ್ ಮಾಡ್ತೀನಿ, ಶುಗರ್ ಮಿಕ್ಸ್ ಮಾಡೋಲ್ಲ.
ಇದು ಇಬ್ಬರಿಗಾಗುತ್ತೆ ಇಷ್ಟೊಂದು. ಒಂದೊಂದು ಗ್ಲಾಸ್ ಕುಡೀರಿ. ಈ ಗ್ಲಾಸ್ ಇದು ಆವಾಗಲೇ ನೆನೆಸಿರೋ ನೀರು, ಅದು ಆಮೇಲೆ ಮಿಕ್ಸ್ ಮಾಡ್ಕೊತೀನಿ. ತುಂಬ ಒಳ್ಳೆಯದು. ಸಣ್ಣಕ್ಕಿರೋರು ದಪ್ಪಕ್ಕಾಗ್ತಾರೆ. ಈ ಗಂಡು ಮಕ್ಳಿಗೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಇರುತ್ತೆ, ಹೆಣ್ಮಕ್ಳಿಗೂ ಇರುತ್ತೆ, ಅದಕ್ಕೂ ತುಂಬ ಒಳ್ಳೆಯದು ಇದು. ಇದು ಅಂಜೂರ ಬಂದು ಗಂಡು ಮಕ್ಳಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಇರುತ್ತೆ ನೋಡಿ, ಅವ್ರಿಗೆ ತುಂಬ ಒಳ್ಳೆಯದು ಅದು. ಈ ನಾನ್ ವೆಜ್ಗಿಂತ ನಾನ್ ವೆಜ್ ತಿನ್ನದೇ ಇರೋರು ಇದನ್ನು ಮಾಡ್ಕೊಂಡು ಕುಡಿದ್ರೆ ತುಂಬ ಶಕ್ತಿ, ತುಂಬ ಪುಷ್ಟಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೆ. ಯಾವ ನೀರು ಅಂದರೆ ಅದು ನೆನೆಸಿರೋ ನೀರೇ. ಇದು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ತುಂಬ ಎಫೆಕ್ಟಿವ್. ತುಂಬ ಕಾಸ್ಟ್ಲಿ ಕೂಡ ಎಲ್ಲ. ಸ್ವಲ್ಪ ಮಿಕ್ಸಿಯಲ್ಲಿ ಎಲ್ಲ ಮುತ್ಕೊಂಡಿದೆ. ಬೆಳಗ್ಗೆ 8 ಗಂಟೆ 8:15, 8, 8:15 ಆಗಿದೆ. ನಾನು ಕುಡಿತಾ ಇದ್ದೀನಿ. ತುಂಬ ಎಫೆಕ್ಟಿವ್. ಈಗ ಇದನ್ನು ನನ್ನ ಮಗನಿಗೆ ಕೊಡ್ತಾ ಇದ್ದೀನಿ. ಅವನು ಇವಾಗ ನಾನ್ ವೆಜ್ ತಿಂತಾ ಇಲ್ಲ, ಸೊ ಈ ಥರ ಮಾಡಿಕೊಡ್ತಾ ಇದ್ದೀನಿ.
ಒಂದು ಗ್ಲಾಸ್ ಕೊಡ್ತೀನಿ ಇದರಲ್ಲಿ. ಮಾಮೂಲಿ ಟೇಸ್ಟು ಸೇಮು ನಾರ್ಮಲಾಗೇ ಇದೆ. ನಾನು ಶುಗರು ಏನೂ ಹಾಕಲಿಲ್ಲ, ಹನಿ ಏನೂ ಅಲ್ವಾ, ನಾರ್ಮಲ್ ಟೇಸ್ಟೇ ಇದೆ. ವಾಟ್ರ್ ಯಾವ ಥರ ಕುಡಿತೀವಿ ಆ ಥರ ಟೇಸ್ಟೇ ಇದೆ. ಸ್ವಲ್ಪ ತಿಕ್ಕಾಗಿದ್ದರೆ ಮೊಸರು ಥರ ಇರುತ್ತೆ, ನೋ ಪ್ರಾಬ್ಲಮ್. ತುಂಬ ಒಳ್ಳೆಯದು. ನಾನ್ ವೆಜ್ ತಿಂದೇ ಇರ್ತಾರೆ ನೋಡಿ, ಅವರು ನಾನ್ ವೆಜ್ ತಿನ್ನೋರು ಮಾಡ್ಕೊಂಡು ಕುಡೀರಿ. ನಾನ್ ವೆಜ್ಗಿಂತ ಹೆಚ್ಚು ಪೌಷ್ಟಿಕಾಂಶಗಳು ಸಿಗುತ್ತೆ ಇಲ್ಲಿ. ಇದರಲ್ಲಿ ನಾನಾ ವಿಧವಾದ dryfruits ಇದೆ. ಎಲ್ಲದಕ್ಕೂ ಒಳ್ಳೆಯದು, ತುಂಬ healthy. ನೀವೇ ಒಂದು ತಿಂಗಳು ಟ್ರೈ ಮಾಡಿ ನೋಡಿ. ವಾರಕ್ಕೊಂದು 2 ಸತಿ 3 ಸತಿ ಕುಡಿದು, ಸಪೋಸ್ ದಿನಾ ಕುಡಿಯೋಂಗಿದ್ರೂ ಕುಡೀರಿ. ದಿನಾ ಕುಡಿದು ಬಿಟ್ಟು ಒಂದು 10 ದಿವಸ 12 ದಿವಸ ಆದಮೇಲೆ ನಿಮ್ಮನ್ನು ನೀವೇ ಅಬ್ಸರ್ವ್ ಮಾಡಿ, ಏನೇನು ಬದಲಾವಣೆ ಆಗಿದೆ ನಿಮಗೆ, ಏನೇನು ತೊಂದರೆಗಳು ಹೋಗಿರುತ್ತೆ, ಕಡಿಮೆ ಆಗಿರುತ್ತೆ, ಇವೆಲ್ಲ ಗೊತ್ತಾಗುತ್ತೆ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲೈಕ್ ಮಾಡೋದು ಮರಿಬೇಡಿ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕೂ ಬಾಳೆಹಣ್ಣು ಮಿಕ್ಸ್ ಮಾಡ್ತಾರೆ, ಎಳ್ಳು ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ಟೇಸ್ಟ್ ಬೇಕಂದರೆ ಎಳ್ಳು ಮಿಕ್ಸ್ ಮಾಡ್ಬೋದು. ಎಳ್ಳು ಬಂದು ಬೋನ್ಸ್ಗೆ ತುಂಬ ಸ್ಟ್ರೆಂತು. ಬಾಳೆಹಣ್ಣು ಅಂದರೆ ಏಲಕ್ಕಿ ಬಾಳೆಹಣ್ಣು ಅಲ್ಲ, ದೊಡ್ಡ ಬಾಳೆಹಣ್ಣು ಮಿಕ್ಸ್ ಮಾಡಿ ಕುಡಿಬೇಕು.
ಇದು ಹಲವು ಕಾಯಿಲೆಗಳಿಗೆ ರಾಮಬಾಣವಾಗಿದೆ. ಹಲವು ಕಾಯಿಲೆಗಳನ್ನು ವಾಸಿ ಮಾಡಿದೆ.